ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ತುಂಬಾ ಜನ ನನಗೆ ಏನಂದ್ರೆ ನಮಗೆ ಚಾರ್ಟ್ ಅನ್ನ ಕೊಡಿ ಅಂತ ತುಂಬಾ ಜನ ಕೇಳ್ತಾ ಇದ್ರು. ನೋಡಿ, ಚಾರ್ಟು ಕೊಟ್ಬಿಡ್ತೀವಿ ನಿಮಗೆ, ಸ್ಟ್ಯಾಂಡರ್ಡ್ ಮೆಜರ್ಮೆಂಟ್ ಅಂತ ಕರಿತೀವಿ ನಾವು. ತುಂಬಾ ಜನ ನಿಮಗೆ ಕೊಡ್ತಾರೆ, ಬಟ್ ಅದು ಎಕ್ಸಾಕ್ಟ್ ಆಗಿ ನಿಮಗೆ ಎಲ್ಲದೂ ಕೂಡ ಎಲ್ಲರಿಗೂ ಕೂಡ ವರ್ಕ್ ಆಗಲ್ಲ. ಕೆಲವೊಬ್ಬರಿಗೆ ಅಂದ್ರೆ ಒಂದು 70% ವರೆಗೂ ಅದು ವರ್ಕ್ ಆಗ್ಬೋದು ನಿಮಗೆ. ಎಲ್ಲರೂ ಕೂಡ 100% ಅದು ನಿಮಗೆ ಚಾರ್ಟ್ ಮೆಜರ್ಮೆಂಟ್ ಕೊಟ್ಟಿದ್ದು ವರ್ಕ್ ಆಗಲ್ಲ. ಯಾಕಂದ್ರೆ ಡಿಫ್ರೆಂಟ್ ಆಗಿರುತ್ತೆ, ಎಲ್ಲರದು ಕೂಡ ಡಿಫ್ರೆಂಟ್ ಆಗಿ ಮೆಜರ್ಮೆಂಟ್ ಬಂದೇ ಬರುತ್ತೆ. ಚೆಸ್ಟ್ ಮೆಜರ್ಮೆಂಟ್ ಒಂದೇ ಇದ್ದ ತಕ್ಷಣ ಎಲ್ಲದೂ ಕೂಡ ಕರೆಕ್ಟ್ ಆಗಿ ಬರಲ್ಲ. Armhole ಡೌನಿಂಗ್ ಆಗಲಿ ಲೆಂತ್ ಆಗಲಿ ಯಾವುದು ಕೂಡ ಡಿಫ್ರೆನ್ಸ್ ಆಗಿರುತ್ತೆ ಎಲ್ಲದೂ ಕೂಡ. ಆದ್ರೆ ಅದರಲ್ಲಿ ಸ್ವಲ್ಪ ಏನಂದ್ರೆ ಕಲಿತಾ ಹೋದಂಗೆ ನಿಮ್ಗೆ ಒಂದಿಟ್ಟು ಅನುಭವ ಆಗುತ್ತೆ, ಇದನ್ನಿಟ್ರೆ ಇದಿಟ್ರೆ ಇದು ಬೆಟರ್ ಅಂತೇಳಿ. ನಾನಿವತ್ತು ನಿಮಗೆ ಒಂದು 34 ಸೈಜಿಂದು ಬ್ಲೌಸ್ ಅನ್ನ ಕಟ್ ಮಾಡಿದ್ದೀನಿ. ಇದನ್ನ ನಾನು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಕಿದ್ದೀನಿ ಸ್ನೇಹಿತರೆ, Shivananda Tailor ಯೂಟ್ಯೂಬ್ ಚಾನಲ್ ಅಂತೇಳಿ ಇದ್ರದ್ದು ಫುಲ್ ವಿಡಿಯೋ ನಾನು ಅಪ್ಲೋಡ್ ಮಾಡಿದ್ದೀನಿ. ಫುಲ್ ವಿಡಿಯೋನ ನಿಮಗೆ ದಯವಿಟ್ಟು ಯಾರಾದರೂ beginners ಅಂದ್ರೆ ಇವಾಗಿನೂ ಏನಾದರೂ ಬ್ಲೌಸ್ ಅನ್ನು ಕಟಿಂಗ್ ಅನ್ನು ಕಲಿತಾ ಇದ್ದೀರಿ ಅಂದ್ರೆ ದಯವಿಟ್ಟು ಅವ್ರು ಮಾತ್ರ ಆ ವಿಡಿಯೋ ನೋಡಿ. ಯಾಕಂದ್ರೆ ತುಂಬಾ ಡೀಟೇಲ್ ಆಗಿ ಹೇಳಿದ್ದೀನಿ. ಯಾಕಂದ್ರೆ ಸ್ವಲ್ಪ ಕಲ್ತಿರೋರಿಗೆ ಆ ವಿಡಿಯೋ ನೋಡಿದ್ರೆ ಖಂಡಿತ ಬೋರ್ ಆಗುತ್ತೆ. ವಿಡಿಯೋ ಕೆಳಗಡೆ ಬಂದು ತುಂಬಾ ಬೋರ್ ವಿಡಿಯೋ ಅಂತೇಳಿ ಕಮೆಂಟ್ ಮಾಡ್ತಾರೆ. ಹಾಗಾಗಿ ನಿಮ್ಗೆ ಇಷ್ಟ ಆಗ್ಬೋದು, ನಿಮ್ಗೆ beginners ಆದ್ರೆ ಮಾತ್ರ ಆ ವಿಡಿಯೋನ ನೋಡಿ ಅಂತ ಹೇಳ್ತಾ ನಾನು ನಿಮಗೆ ತೋರಿಸ್ತೀನಿ. ಆ ವಿಡಿಯೋನ ತುಂಬಾ ಲೆಂತ್ ಆಗಿ ಹೇಳಿದ್ದೀನಿ. ಇದು 34 ಸೈಜ್ ಚೆಸ್ಟ್ ಮೆಜರ್ಮೆಂಟ್ ಇರೋ blouse ನೋಡಿ, 34 ಇದೆ. ಆ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ. ಸ್ಕ್ರೀನ್ ಶಾಟ್ ಅಲ್ಲಿ ಹಾಕ್ತೀನಿ ನೋಡಿ, ಫ್ರಂಟ್ ಪಾರ್ಟ್ ಕಟಿಂಗ್ ಮಾಡಿದ್ದನ್ನ ನೋಡಿ. ಇದು 34 ಚೆಸ್ಟ್ ಮೆಜರ್ಮೆಂಟ್ ಇದೆ. 34 ಹೆಂಗೆ ಅಂತ ಹೇಳ್ಬಿಡ್ತೀನಿ ನೋಡಿ, ಕಾಣಿಸ್ತಾ ಇದೆ ಇಲ್ಲಿ ನಿಮಗೆ ತೋರಿಸ್ತೀನಿ ಮತ್ತೆ ಇಲ್ಲಿ ನೋಡಿ. ಟೋಟಲ್ 34 ಅಂದ್ರೆ 8.5 ಬರುತ್ತೆ ನೋಡಿ. 8.5 ಚೆಸ್ಟ್ ಮೆಜರ್ಮೆಂಟ್ ಇದೆ. ಇದನ್ನು ಬರ್ಕೊಂಬಿಡಿ, ಸ್ವಲ್ಪ ಹಿಂದೆ ಮುಂದೆ ಆಗುತ್ತೆ. ಅದನ್ನ ಯಾವ ರೀತಿ ನೀವು ಅಡ್ಜಸ್ಟ್ ಮಾಡ್ಕೋಬೇಕು ಅಂತ ಹೇಳ್ತೀನಿ ನಾನು. ಆ ವಿಡಿಯೋದಲ್ಲಿ ಹೇಳಿದೀನಿ ಕೂಡ ನಾನು. ನೋಡಿ, ಇದೆ 8.5 ಇದೆ ಅಲ್ವಾ, 8.5. ಕೆಳಗಡೆ ನೋಡಿ, ಕೆಳಗಡೆ ಅಂದ್ರೆ ಸೊಂಟದ ಅಳತೆ ಬಂದು 7.5 ಇಂಚ್ ಇಟ್ಟಿದ್ದೀನಿ. ಅಂದ್ರೆ 1 ಇಂಚಲ್ಲಿ ನಾವು ಡಾಟ್ಗೋಸ್ಕರ ಎಕ್ಸ್ಟ್ರಾ ಇಟ್ಟಿರ್ತೀವಿ, ಅಂದ್ರೆ 6.5 ಅಂದ್ರೆ 26 ಇಂಚು ನಮಗೆ ಸೊಂಟದ ಅಳತೆ ಇದೆ. ಇವಾಗ ಲೆಂತ್ ನೋಡಿ, 12.5 ಇಂಚ್ ಇದಕ್ಕೆ ಲೆಂತ್ ಇಟ್ಟಿದೀವಿ ನೋಡಿ. ಇದರಲ್ಲಿ ನಿಮಗೆ ತುಂಬಾ ಜನಕ್ಕೆ ಅನ್ಕಂತೀರ 34 ಇಟ್ಟರೆ 13 ಬರುತ್ತೆ, 14 ಬರುತ್ತೆ ಅಂತ ನೀವು ಚಾರ್ಟ್ ಅಲ್ಲಿ ನೋಡಿರ್ತೀರ. ಆದ್ರೆ ಇಲ್ಲಿ 12.5 ಇದೆಯಲ್ಲ, ಇದು ಎಕ್ಸಾಕ್ಟ್ ಆಗಿ ನೋಡಿ. ಇದೇ ಬ್ಲೌಸ್ ಇಂದ ನಾನು ಅಳತೆ ಬ್ಲೌಸ್ ಇಂದ ಕಟ್ ಮಾಡಿ ತೋರಿಸಿದ್ದೀನಿ ನಾನು ನಿಮಗೆ. ಹಾಗಾಗಿ ಇದು 12.5 ಇದೆ, ಅವ್ರಿಗೆ ಕಂಫರ್ಟೇಬಲ್ ಆಗುತ್ತೆ. ತುಂಬಾ ಬ್ಲೌಸ್ನ ಹೊಲ್ಕೊಟ್ಟಿದ್ದೀನಿ, 12.5 ಅವ್ರಿಗೆ ಸಾಕು ಅಷ್ಟೇ. ನೋಡಿ, ನೀವು ಚಾರ್ಟ್ ಮೆಜರ್ಮೆಂಟ್ ಮಾಡ್ಬಿಟ್ರೆ ನಾವೇನ್ ಮಾಡ್ತೀವಿ, 13.5, 34 ಅಂದ್ರೆ ಕಮ್ಮಿ ಅಂದ್ರೆ 13.5 14 ಇಂಚ್ ಉದ್ದ ಇಡ್ಬೇಕಂತ ಹೇಳಿರ್ತೀವಿ ನಾವೇ. ಇವಾಗ ನೋಡಿ ಇದನ್ನ ಅಂದ್ರೆ ಅಲ್ಲಿ 1.5 ಇಂಚ್ ಡಿಫರೆನ್ಸ್ ಲೆಂತ್ ಅಲ್ಲೇ ಇದೆ. ಆಮೇಲೆ ಸೊಂಟದ ಅಳತೆ ಕೂಡ 34 ಇದ್ರೆ ನಾವು ಹೇಳಿರ್ತೀವಿ, ನಿಮಗೆ ನೋಡಿದ್ರೆ 28 30 ಅಂತ ಹೇಳಿರ್ತೀವಿ. ನೋಡ್ರಿ ಬೇಕಾದ್ರೆ ಚಾರ್ಟ್ ತೆಗೆದು ನೋಡಿ, ಗೂಗಲ್ ಹೊಡೆದ್ರು ಕೂಡ ಬರುತ್ತೆ ನಿಮ್ಗೆ. ಯಾರಾದ್ರೂ ಒಂದು ಹಾಕಿರ್ತಾರೆ 34 ಚೆಸ್ಟ್ ಇದ್ರೆ ಒಂದ್ 2 ಇಂಚ್ ಕಡಿಮೆ 3 ಇಂಚ್ ಕಡಿಮೆ ಅಂದ್ರೆ ಅಲ್ಲಿ 28 29 ಅಂತ ಹೇಳ್ತೀವಿ. ಬಟ್ ಇವ್ರದ್ದು ಬಂದು ಇಲ್ಲಿ 26 ಇದೆ. ಹಂಗಾಗಿ ಸ್ಟ್ಯಾಂಡರ್ಡ್ ಚಾರ್ಟ್ ಮೆಜರ್ಮೆಂಟ್ ನಿಮ್ಗೆ ಏನಾದ್ರು ಕೊಟ್ಟರೆ ನೀವು ಖಂಡಿತ ಅದರಲ್ಲಿ ಫೇಲ್ಯೂರ್ ಆಗ್ತೀರಾ. ಇವಾಗ Armhole ಡೌನಿಂಗ್ ಬಂದು ಇದನ್ನು ನಾನು ನೋಡಿ ಮತ್ತೆ ನಿಮಗೆ ತೋರಿಸ್ತೀನಿ ಇಲ್ಲಿ. ಯಾಕಂದ್ರೆ ಇಲ್ಲಿ ಕಟ್ ಮಾಡಿರೋದ್ರಿಂದ ಪಾರ್ಟ್ ಇಲ್ಲ, ನಿಮಗೆ ಎಕ್ಸಾಕ್ಟಾಗಿ ಗೊತ್ತಾಗಲ್ಲ.
ನೋಡಿ, Shoulder ಬಂದು 5.5 ಇಂಚ್ ಇಟ್ಟಿದ್ದೀನಿ. 5.5 ಯಾವ ರೀತಿ ಇಟ್ಟಿದ್ದೀನಿ ಅದನ್ನ ನೋಡ್ಕೋಬೇಕು ನೀವು. ಮೇನು ಮಾರ್ಜಿನ್ ಕೂಡ ಆ್ಯಡ್ ಮಾಡಿ 5.5 ಇಟ್ಟಿದ್ದೀನಿ. ರೆಡಿ ಬಂದು 5 ಇಂಚ್ ಆಗುತ್ತೆ Shoulder. Okay, 5 ಇಂಚು Shoulder ಆಗುತ್ತೆ ರೆಡಿ. ನೀವು ಹೆಂಗ್ ಬರ್ಕೊಂತೀರ ಅದ್ರ ಮೇಲೆ ಡಿಪೆಂಡ್. ನೀವು ಮಾರ್ಜಿನ್ ಸೇರಿಸಿ ಬರ್ಕೊಂಬಿಡಿ, ತುಂಬಾ ಈಸಿ ಆಗುತ್ತೆ, ಮತ್ತೆ ಕನ್ಫ್ಯೂಸ್ ಆಗುತ್ತೆ ಇಲ್ಲ ಅಂದ್ರೆ. ನೋಡಿ, 5.5 Shoulder. Okay, Armhole 5.25 ಇಂಚು ಅಂದ್ರೆ 5.25 ಇಂಚು. ನೀವು ಅನ್ಕೋಬೋದು 34ಗೆ 5.25 ಇಂಚು Armhole ಡೌನಿಂಗ್ ಅನ್ನ ಇಡ್ಬೋದು. Shoulder 6 ಇಂಚ್ ಬಂತು ಯಾವಾಗ ನೀವು 5.5 ಇಂಚ್ ಇಡಿ. 6 ಇಂಚ್ Shoulder ಬಂತಂದ್ರೆ 5.5 5.75 ಇಂಚ್ ಡೌನಿಂಗ್ Armhole ಡೌನಿಂಗ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ಯಾಕಂದ್ರೆ ಟೈಟ್ ಆಗುತ್ತೆ ಅದು, ಹಾಗಾಗಿ ಹೇಳ್ತಿದ್ದೀನಿ ನಿಮಗೆ. ಇವಾಗ ಲೆಂತ್ ಅನ್ನ ಹೇಳಿದ್ದೀನಿ, ನಿಮ್ಗೆ ಗೊತ್ತಾಗುತ್ತೆ ಅನ್ಕೊಂಡಿದ್ದೀನಿ. ಹಾಗೆ ನಾನು ಡೀಪ್ ಅನ್ನ ಬಂದು ಇದು ನೋಡಿ 7.5 ಇಂಚ್ ಇಟ್ಟಿದ್ದೀನಿ. ಇವಾಗ ಫ್ರಂಟ್ ಪಾರ್ಟ್ ತೋರಿಸ್ತೀನಿ, ಫ್ರಂಟ್ ಪಾರ್ಟ್ ಯಾವ ರೀತಿ ಮೆಜರ್ಮೆಂಟ್ ಮಾರ್ಕ್ ಮಾಡಿದ್ದೀನಿ ಅಂತ ನೋಡಿ. ಇದರಲ್ಲಿ ನಾವು ಎಲ್ಲ ಅಳತೆ ಬ್ಲೌಸಿಂದಾನೇ, ಯಾಕಂದ್ರೆ ತುಂಬಾ ಬ್ಲೌಸ್ ಕೊಟ್ಟಿದ್ದೀನಿ ನಾನೊಂದು 20-30 ಬ್ಲೌಸ್ ಕೊಟ್ಟಿದ್ದೀನಿ ಅವರಿಗೆ. ಇದು ಕರೆಕ್ಟಾಗಿದೆ ಅವ್ರಿಗೆ. ನೋಡಿ, 34 ಚೆಸ್ಟ್ ಮೆಜರ್ಮೆಂಟಿಗೆ 8.5 ಇಂಚು ಅಥವಾ ಮಾರ್ಜಿನ್ ಸೇರಿಸಿದ್ರೆ, Shoulder ಮಾರ್ಜಿನ್ ಸೇರಿಸಿದ್ರೆ 9 ಇಂಚು ನಮಗೆ ಅಫೆಕ್ಸ್ ಪಾಯಿಂಟ್ ಬರ್ತಾ ಇದೆ. ಅಫೆಕ್ಸ್ ಪಾಯಿಂಟ್ ಬಂದು 9 ಇಂಚು ಬರ್ತಾ ಇದೆ 34 ಚೆಸ್ಟ್ ಮೆಜರ್ಮೆಂಟಿಗೆ. ಓಕೆ, ಹಾಗೆ ನಮಗೆ ಸೆಕೆಂಡ್ ಡಾಟ್ ಪಾಯಿಂಟ್ ನೋಡಿ, ಮೇನ್ ಡಾಟ್ ಬಂದು ಮಾರ್ಜಿನ್ ಸೇರಿಸಿ 12 ಇಂಚಿಗೆ ಬರುತ್ತೆ. ಹಾಗೆ ಫ್ರಂಟ್ ನೆಕ್ ಡೀಪ್ ಬಂದು ನಮಗೆ 6.25 ಇಂಚು, ಮಾರ್ಜಿನ್ ಸೇರಿಸಿ 6.25 ಇಂಚು ಬರುತ್ತೆ. ಇಷ್ಟನ್ನು ನಾವು ಒಂದು ಚಾರ್ಟ್ ಮೆಜರ್ಮೆಂಟಲ್ಲಿ ಯೂಸ್ ಮಾಡ್ಕೋಬೋದು. ಆ ನಂತರ ಏನು ಕೇಳ್ತಾರೆ, Armhole ಲೂಸ್, ಇದೇನಂದ್ರೆ Armhole ರೌಂಡಿಂಗ್ ಎಷ್ಟು ಅಂತ ಈ ಮೆಜರ್ಮೆಂಟಿಗೆ ಅಂತ, ಅದೊಂದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೋಡಿ, ನಾನು ನಿಮಗೆ ತೋರಿಸ್ತೀನಿ. ಇದು ಸ್ಲೀವ್ ಕೂಡ ಕಟ್ ಮಾಡಿದ್ದೀನಿ ನಾನು ನಿಮಗೆ. 14 ಇಂಚ್ ಇದೆ ಇದು. ಈ ಮೆಜರ್ಮೆಂಟಿಗೆ ಇದು 14 ಇಂಚ್ ಇದೆ. 14 ಇಂಚು ನಮಗೆ Armhole ರೌಂಡಿಂಗ್ ಇದೆ. ಹಾಗೆ ಬೆಲ್ಟ್ ಬಂದು ರೆಡಿ 2 ಇಂಚ್ ಬೇಕು ನಮಗೆ. ನೋಡಿ, ಇಲ್ಲಿ 2 ಇಂಚು ರೆಡಿ ಇದೆ, ಅಂದ್ರೆ 3 ಇಂಚ್ ಇಟ್ಟಿದ್ದೀನಿ, ಮಾರ್ಜಿನ್ ಸೇರಿಸಿ 3 ಇಂಚ್ ಇಟ್ಟಿದ್ದೀನಿ. ನೋಡಿ, ಕಾಣಿಸ್ತಾ ಇದೆ, 3 ಇಂಚು ನಮಗೆ ಬೆಲ್ಟ್ ಇದೆ. ಓಕೆ, ಹಾಗೆ ಸ್ಲೀವ್ ಲೆಂತ್ ಅದು ನಿಮ್ಮ ಇಷ್ಟ ಬಿಟ್ಟದ್ದು. ಒಬ್ರಿಗೆ ಲೆಂತ್ ಜಾಸ್ತಿ ಕೇಳ್ತಾರೆ, ಒಬ್ರಿಗೆ ಲೆಂತ್ ಕಡಿಮೆ ಕೇಳ್ತಾರೆ. ಇದರಲ್ಲಿ ಒಂದು ಸ್ವಲ್ಪ ಡಿಫರೆನ್ಸ್, ಒಂದು ಸ್ವಲ್ಪ ನೀವು ಫಿಕ್ಸ್ಡ್ ಬೇಕಪ್ಪ ನಿಮಗೆ ಅಂತಂದ್ರೆ, ನೀವಿಲ್ಲಿ ಕ್ಯಾಪ್ ಹೈಟನ್ನು ಬಂದು ಚೆಸ್ಟ್ ಮೆಜರ್ಮೆಂಟ್ನ 10ನೇ ಒಂದು ಭಾಗ, ನಿಮಗೆ ಗೊತ್ತಾಗ್ಲಿಲ್ಲ ಅಥವಾ ಸರಿ ಇದ್ದಿಲ್ಲ, ಪ್ರಾಬ್ಲಮ್ ಇತ್ತು ಅಂದ್ರೆ ನೀವು ಚೆಸ್ಟ್ ಮೆಜರ್ಮೆಂಟ್ನ 34 ಇದೆ, ಇದು 10ನೇ ಒಂದು ಭಾಗ, ಒಂದು ಭಾಗ ಅಂದ್ರೆ ಎಷ್ಟು ಬರುತ್ತೆ, 3 4 ಬರುತ್ತೆ, 3.5 ಇಂಚು ಇಡ್ಬೋದು ಈ ಕ್ಯಾಪ್ ಹೈಟನ್ನು. ನೋಡಿ, ಇದು 3 ಇಂಚ್ ಇಟ್ಟಿದ್ದಾರೆ, ಯಾಕಂದ್ರೆ ನಾನು ಅಳತೆ ಬ್ಲೌಸಲ್ಲಿ ಹೆಂಗಿದೆ ಹಂಗೆ ಹೊಲಿದ್ದೀನಿ. 3.5 3 ಇಟ್ಟಿದಾರಲ್ರಿ, ಇದರಲ್ಲಿ ನೀವು 3.5 ಹೇಳ್ತಿದ್ದೀರಾ ಅಂತ ಅನ್ಕೋಬಹುದು. 3 ಇಡ್ಬೋದು, 3.5 ಇಡ್ಬೋದು, ಅರ್ಧ ಇಂಚ್ ಹೆಚ್ಚಿಗೆ. ಯಾಕಂದ್ರೆ ಇದು ಕಂಫರ್ಟೇಬಲ್ ಆಗುತ್ತೆ ಅವ್ರಿಗೆ. ಇದನ್ನ ನಾವು ಕಲ್ತಿರೋ ಮೆಥಡ್ ಇದು, ನಾವು ನಿಮ್ಗೆ ಗುಣಾಕಾರ ಮಾಡಿ ಹೇಳಕ್ ಕಲ್ತಿರೋ ಮೆಥಡ್ಗಳು ಇವು. ಇದರಲ್ಲಿ ಕೂಡ ನಾವು ಎಕ್ಸಾಕ್ಟ್ ಆಗಿ ಹೇಳಕ್ಕಾಗಲ್ಲ, ಸ್ವಲ್ಪ ಆಸುಪಾಸು ಇರುತ್ತೆ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡು ಇದೇ ಥರದ ಹೆಚ್ಚಿನ ವಿಡಿಯೋ ಆಗಿ ದಯವಿಟ್ಟು ನನ್ನ ಪೇಜ್ನ ಫಾಲೋ ಮಾಡಿ ಅಂತ ಹೇಳ್ತಾ, ಹಾಗೆ Shivananda Tailor ಯೂಟ್ಯೂಬ್ ಚಾನಲಲ್ಲಿ ಇದು ಫುಲ್ ಕಂಪ್ಲೀಟ್ ವಿಡಿಯೋ ಬರುತ್ತೆ, ದಯವಿಟ್ಟು ನೋಡಿ ಅಂತ ಹೇಳ್ತಾ ಎಲ್ಲರೂ ಕೂಡ ಧನ್ಯವಾದಗಳು.